The cake aroma ಇವತ್ತೇನು ಕಡೂರಲ್ಲಿ ಲಾಂಚ್ ಆಗ್ತಾ ಇದೆ. ತುಂಬ ಅದ್ಭುತವಾಗಿ ಬೇಕ್ರಿನ ನಮ್ಮ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಕಡೂರು ಜನತೆಗೆ.
ಆ ಅರೋಮಾ ಅನ್ನೋ ಪದ ಕೇಳಿ ನಂಗೆ ಖುಷಿ ಅನ್ನಿಸ್ತು.
ಒಳಗಡೆ ಎಲ್ಲ ಹೋಗಿ ನೋಡ್ಕೊಂಬಂದೆ, ತುಂಬ ಹೈಜೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ.
ಎಂಟು ವರ್ಷದಿಂದ ಒಂದು ಹೆಸರು ಉಳಿಸ್ಕೊಂಡಿದ್ದೀವಿ, ಅದೇ ಪ್ರಯತ್ನದಲ್ಲಿದ್ದೀವಿ.
ಓನಾಗಿ ಒಂದು ಒಳ್ಳೆ ಬ್ರ್ಯಾಂಡಾಗಿ ಒಳ್ಳೆ ಐಟಮ್ ಕೊಡಬೇಕಂತ ಒಂದು ಇಷ್ಟ.
ತುಪ್ಪಕ್ಕೆ ಬಿದ್ದ ಹೋಳಿಗೆಗೀಗ ಬೇಕು ಮಾವಿನ ರಸಾಯನ. ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು, ಈ ಜಗವಿದೆ ನವರಸಗಳ ಉಣಬಡಿಸಲು.
ಸ್ವೀಟ್ಸ್ ಅಂದ್ರೆ ಯಾರಿಗ್ ತಾನೇ ಇಷ್ಟ ಇಲ್ಲ ಹೇಳಿ? ಸಣ್ಣ ಮಕ್ಕಳಿಂದ ಹಿರಿಯರವರೆಗೆ ಒಂದಿಲ್ಲೊಂದು ಬಗೆಯ ಸಿಹಿ ತಿನಿಸಿನ ಮೇಲೆ ಒಲವು ಹೊಂದಿರ್ತಾರೆ. ಅದರಲ್ಲೂ ಪಟ್ಟಣ ಪ್ರದೇಶಗಳ ಕಡೆಗೆ ಹೋದಾಗ ಒಳ್ಳೆ ಸ್ವೀಟ್ಸ್ ಎಲ್ಲಿ ಸಿಗುತ್ತಪ್ಪ ಅಂತ ಹುಡುಕಾಡಿ ಹೋಗಿ ಅಲ್ಲಿನ ಸ್ಪೆಷಲ್ ಏನಿರುತ್ತೆ, ಇಲ್ಲ ನಮ್ಗೇನು ಇಷ್ಟವೋ ಅದನ್ನ ಕೊಂಡು ಸವಿತೀವಿ. ಆದ್ರೆ ಬೇಕರಿಗಳಿಗೆ ಹೋಗುವಾಗ ಒಂದು ಪ್ರಶ್ನೆಯಂತೂ ಎಲ್ಲರನ್ನ ಕಾಡತ್ತೆ. ಅದೇನಪ್ಪಾ ಅಂದ್ರೆ ಅಲ್ಲಿನ ಶುಚಿತ್ವ ಹೇಗಿದೆ, ಐಟಂಗಳನ್ನ ಹೇಗೆ ತಯಾರು ಮಾಡಿದ್ದಾರೆ, ಹೈಜೀನ್ ಮೇಂಟೈನ್ ಮಾಡಿದ್ದಾರಾ ಅನ್ನೋದು. ಇದ್ಯಾವ ಸಂಶಯಗಳಿಗೂ ಎಡೆ ಮಾಡಿಕೊಡದೆ ಶುಚಿ ರುಚಿಯಾದ ಸಿಹಿ ತಿನಿಸುಗಳನ್ನ ಗ್ರಾಹಕರಿಗೆ ನೀಡುವ ಭರವಸೆಯೊಂದಿಗೆ ಹೊಸ ಬೇಕರಿಯೊಂದು chikkamagaluru ಜಿಲ್ಲೆಯ ಕಡೂರಿನಲ್ಲಿ ಆರಂಭ ಆಗಿದೆ. The cake aroma Srinivas Iyengar bakery. Bakery ಉದ್ಯಮದಲ್ಲಿ ಹಲವು ವರ್ಷಗಳ ಅನುಭವ ಹೊಂದಿರುವ ಕಿರಣ್ ಗೌಡ ಮತ್ತು ಕೀರ್ತಿ ಗೌಡ ಮಾಲೀಕತ್ವದಲ್ಲಿ ನೂತನ ಬೇಕರಿ ಶುಭಾರಂಭಗೊಂಡಿದೆ. ಕಡೂರಿನ ಯುಬಿ ರಸ್ತೆಯಲ್ಲಿರುವ ಅನ್ನಪೂರ್ಣ ಚಿತ್ರಮಂದಿರದ ಎದುರು ಶುಕ್ರವಾರ ಶುಭಾರಂಭಗೊಂಡಿದೆ. ಚಲನಚಿತ್ರ ಹಾಸ್ಯ ನಟ ಧರ್ಮಣ್ಣ ಕಡೂರು ರಿಬ್ಬನ್ ಕತ್ತರಿಸಿ ನೂತನ ಬೇಕರಿಯನ್ನ ಉದ್ಘಾಟಿಸಿದ್ರು. ಬೇಕರಿ ಉದ್ಘಾಟನೆ ಮಾಡಿದ ಬಳಿಕ ಮಾತನಾಡಿದ ಧರ್ಮಣ್ಣ, ಉತ್ತಮ ರೀತಿಯ ವ್ಯವಸ್ಥೆಯನ್ನ ಬೇಕರಿ ಹೊಂದಿದೆ, ತಿನಿಸುಗಳ ತಯಾರಿಯಲ್ಲೂ ಗುಣಮಟ್ಟ, ಶುಚಿತ್ವಕ್ಕೆ ಮಹತ್ವ ನೀಡಿದ್ದಾರೆ ಅಂದ್ರು.
ಆ ಅರೋಮಾ ಅನ್ನೋ ಪದ ಕೇಳಿ ನಂಗೆ ಖುಷಿ ಅನ್ನಿಸ್ತು. ಅಂದರೆ ಕನ್ನಡದಲ್ಲಿ ಅದಕ್ಕೆ ಅರೋಮಾ ಅಂತಂದರೆ ಪರಿಮಳ, ಸುವಾಸನೆ ಅಂತ, ಅದನ್ನು ಅರೋಮಾ ಅಂತೇಳಿ ಕರೀತಾರೆ. ಆ ಥರದ್ದೊಂದು ಹೆಸರಿಟ್ಕೊಂಡು ತುಂಬ ವಿಶೇಷವಾಗಿ ನಾನು ಒಳಗೆಲ್ಲ ಕಿಚನೆಲ್ಲ ನೋಡ್ಕೊಂಬಂದೆ, ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತೇಳಿ. ಆಮೇಲೆ ಎ ಸಿ ಕೇಕ್ ಕೂಡ ಅದ್ರದ್ದು ನೋಡ್ಕೊಂಬಂದೆ. ತುಂಬ ನೀಟಾಗಿ, ತುಂಬ ಪರಿಶುದ್ಧವಾಗಿ ಮಾಡ್ತಾಯಿದ್ದಾರೆ. ಅದಕ್ಕೆ ನಾನು ಒಂದ್ಸತಿ ಮಾತಾಡೋಕ್ಕಿಂತ ಮುಂಚೆ ಹೆಂಗಿದೆ ಅಂತೆಲ್ಲ ನೋಡ್ಕೊಂಬಂದೆ. ತುಂಬ ಚೆನ್ನಾಗಿದೆ. ಕಡೂರಲ್ಲಿ ಒಂದು ವಿಶೇಷವಾಗಿ ಇದನ್ನು ಇವತ್ತಿಂದ ಓಪನಿಂಗ್ ಮಾಡ್ತಾ ಇದ್ದಾರೆ ಕಿರಣ್ ಗೌಡ್ ಅವರು. ಅವ್ರಿಗೆ ಇಡೀ ತಂಡಕ್ಕೆ, ನಾನು ಇಡೀ ಅವ್ರ ಫ್ಯಾಮಿಲಿಗೆ ಆಲ್ the best ಕೋರ್ತಾ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಬೇಕರಿ ಮಾಲೀಕರು ಮಾತನಾಡಿ, ಹಲವು ವರ್ಷಗಳ ಅನುಭವ ಈ ಉದ್ಯಮದಲ್ಲಿ ನಮಗಿದೆ. ಗ್ರಾಹಕರಿಗೆ ಯಾವ ರೀತಿಯ ತಿನಿಸುಗಳು ಬೇಕು ಅನ್ನೋದರ ಅರಿವಿದೆ. ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲದೆ ತಿನಿಸುಗಳನ್ನ ಗ್ರಾಹಕರಿಗೆ ನೀಡ್ತೀವಿ ಅಂತ ಭರವಸೆ ಕೊಟ್ಟರು.
ನಾವು ಯಾವುದೇ ರೀತಿ ಒಂದು ಕೆಮಿಕಲ್ಸ್ನ ಜಾಸ್ತಿ ಯೂಸ್ ಮಾಡಲ್ಲ. ಓನಾಗಿ ಒಂದು ಒಳ್ಳೆ ಬ್ರ್ಯಾಂಡಾಗಿ ಒಳ್ಳೆ ಐಟಮ್ ಕೊಡಬೇಕಂತ ಒಂದು ಇಷ್ಟ.
ಈಗ ಮಾರ್ಕೆಟಲ್ಲಿ ಕಡಿಮೆ ರೇಟಲ್ಲಿ ಎಲ್ಲ ಫುಡ್ಗಳು ಡಿಮ್ಯಾಂಡ್ ಜಾಸ್ತಿ ಇರೋದ್ರಿಂದ ಚೀಪಾಗಿರೋ ಐಟಮ್ಗಳನ್ನೆಲ್ಲ ಯೂಸ್ ಮಾಡ್ತಾರೆ. ಅದು ಮಕ್ಕಳಿಗೆಲ್ಲ ಸೈಡ್ ಎಫೆಕ್ಟು, ತಿಂದ್ಬಿಟ್ಟು ಹೊಟ್ಟೆ ನೋವು ಅಂತಾರೆ. ಸೊ ನಾವು ಇದನ್ನೇ ಮೈಂಡಲ್ಲಿ ಇಟ್ಕೊಂಡು ನಾವು ಮೆಥಡಲ್ಲಿ ಯಾವುದು ಅಂದರೆ ಎಲ್ಲ ಕ್ವಾಲಿಟಿ ಪರ್ಪಸಲ್ಲೇ ಇದು ಮಾಡಿದ್ದೀವಿ. ಯಾವುದೂ ಕಾಂಪ್ರಮೈಸ್ ಇಲ್ಲ ಕ್ವಾಲಿಟಿಯಲ್ಲಿ. ನಮಗೆ ಒಂದು ಎಂಟು ವರ್ಷ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನಮ್ದು ಇನ್ನೂ ಬೇರೆ ಬೇರೆ ಕಡೆ ಬ್ರಾಂಚ್ಗಳಿದ್ದಾವೆ. ಸೊ ಅದ್ರ ಮೇಲೆ ನಡೆಸ್ತಾ ಇದ್ದೀವಿ. ಕ್ವಾಲಿಟಿ ಸಕ್ಸಸ್ ಆಗ್ತಿದೆ. ನಮ್ಮದು ಬೆಂಗಳೂರಲ್ಲೆಲ್ಲ ಓಪನ್ ಆಯಿತು, ಮುಂಬೈಲೆಲ್ಲ ಓಪನ್ ಆಯಿತು. ಕಸ್ಟಮರ್ ಸಪೋರ್ಟ್ ಚೆನ್ನಾಗಿದೆ. ಹಂಗಾಗಿ ನೋಡೋಣ ಸರ್, ಇಲ್ಲೂ ಕಡೂರಲ್ಲೇ ಇಷ್ಟ ಆಗುತ್ತೆ ಜನಗಳಿಗೆ, ಮಾಡ್ತೀವಿ ಖಂಡಿತ. ಇಷ್ಟ ಆಗೋ ಥರನೇ ಮಾಡ್ತೀವಿ, ಖಂಡಿತ ಸಕ್ಸಸ್ ಆಗುತ್ತೆ.
ಕ್ವಾಲಿಟಿನೂ ಸಮೇತ ಮೇಂಟೈನ್ ಮಾಡಿದ್ದೀವಿ. ಎಲ್ಲ ಕಡೆಯೂ ಬ್ರಾಂಚಸ್ ಇದೆ. ಇದೇ ರೀತಿ ಮುಂದಕ್ಕೆ ಇದೇ ಥರ ಎಲ್ಲ ಪಬ್ಲಿಕರ್ಸ್ ಬಂದು ನಮ್ಮದು ಸ್ವೀಟನ್ನು ಸವಿ ನೆನೆದು ಮತ್ತು ಇದೇ ಥರ ಇನ್ನು ಮುಂದಕ್ಕೆ ಬಂದು ನಮಗೆ ಸಹಕರಿಸ್ಬೇಕೆಲ್ಲ ಜನಗಳು, ಪಬ್ಲಿಕ್ಕರ್ಸು.
ಮೊದಲ ದಿನವೇ ಗ್ರಾಹಕರು ಮುಗಿಬಿದ್ದು ನೂತನ ಬೇಕರಿಯ ತಿನಿಸುಗಳ ರುಚಿ ಸವಿದ್ರು. ಗ್ರಾಹಕರು ಏನ್ ಹೇಳಿದ್ರು ಅಂತ ನೋಡೋಣ ಬನ್ನಿ.
ಚೆನ್ನಾಗಿದೆ. ಬೇರೆ ಬೇಕ್ರಿ ಗಿಂತ ಚೆನ್ನಾಗಿದೆ.
ಚೆನ್ನಾಗಿದೆ. ಬೇಕ್ರಿ ಹೊಸದು ಓಪನ್ ಆಗಿದೆ. ಎಲ್ಲರೂ ಬಂದಿಲ್ಲಿ ಒಂದ್ಸಲ ವೇಟ್ ಹೋಗಿ ಬಂದ್ಬಿಟ್ಟು ನೋಡ್ಕೊಂಡು ಹೋಗ್ರಿ, ವಿಸಿಟ್ ಕೊಟ್ಟು ಹೋಗಿ, ಚೆನ್ನಾಗಿದೆ.
ಚೆನ್ನಾಗಿತ್ತು ಸರ್.
ಬೇಕರಿಯ ಉದ್ಘಾಟನೆಯ ಶುಭ ಸಂದರ್ಭದಲ್ಲಿ ಸ್ಥಳೀಯ ಪ್ರತಿಭೆಗಳಾದ ಅಂತಾರಾಷ್ಟ್ರೀಯ ದೇಹದಾಢ್ಯ ಪಟು ಚೇತನ್, ಮಿಮಿಕ್ರಿ ಕಲಾವಿದ ಪ್ರವೀಣ್ ಕೆಂಪೇಗೌಡ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಕಡೂರಿನಲ್ಲಿ ನೂತನ ಬೇಕರಿ ಶುಭಾರಂಭದ ಬಗ್ಗೆ ಸಂತಸವನ್ನ ಅವರು ಹಂಚಿಕೊಂಡ್ರು.
ನಾವಿವತ್ತಿದ್ದೀವಿ ಕೇಕ್ ಅರೋಮಾದಲ್ಲಿ. ನಮ್ಮ ಸ್ನೇಹಿತರಾದಂಥ ಕಿರಣ್ ಹಾಗೂ ಕೀರ್ತಿ ಅವರು ಹೊಸದಾಗಿ ಕಡೂರಿನ ಅನ್ನಪೂರ್ಣ ಥಿಯೇಟ್ರ್ ಎದುರುಗಡೆ ಈ ಒಂದು ಬ್ರಾಂಚನ್ನು ಉದ್ಘಾಟನೆ ಮಾಡಿದ್ದಾರೆ. ನಾನು ಕೇಳ್ಪಟ್ಟೆ ಇವ್ರದ್ದು ಬಾಂಬೆ ಮತ್ತು ಬೆಂಗಳೂರು ಸುಮಾರು ಕಡೆ ಇವ್ರ ಬ್ರಾಂಚ್ಗಳಿದೆ, ಕಡೂರಲ್ಲೂ ಒಂದು ಇರಲಿ ಅಂತೇಳಿ ಮಾಡಿದ್ದಾರೆ. ನಾನು ಕೆಲವೊಂದು ಸ್ವೀಟ್ಸನ್ನು ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಅನ್ನಿಸ್ತು. ಹಾಗೆ ಒಳಗಡೆ ಎಲ್ಲ ಹೋಗಿ ನೋಡ್ಕೊಂಬಂದೆ, ತುಂಬ ಹೈಜೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಯಾವುದೇ ರೀತಿ ಕ ಐಟಮ್ಗಳಿರ್ಬೋದು ಎಲ್ಲದಕ್ಕೂ ಈ ಕಲ್ಲರ್, ಈ ಆರ್ಟಿಫಿಷಿಯಲ್ ಕಲರ್ ಆಗಲಿ ಈ ಥರ ಆಗಲಿ ಯಾವುದು ನನಗೇನು ಕಾಣಿಸ್ತಾ ಇಲ್ಲ. ತುಂಬ ಚೆನ್ನಾಗಿದೆ. ಕಿರಣ್ ಮತ್ತು ಕೀರ್ತಿ ಅವರಿಗೆ ತುಂಬ ಒಳ್ಳೆಯದಾಗಲಿ.
ನಮ್ಮ ಕಿರಣ್ ಅವರು ತುಂಬ ಆತ್ಮೀಯತೆಯಿಂದ ಈ ಒಂದು the cake aroma ಇವತ್ತೇನು ಕಡೂರಲ್ಲಿ ಲಾಂಚ್ ಆಗ್ತಾ ಇದೆ, ತುಂಬ ಅದ್ಭುತವಾಗಿ ಬೇಕ್ರಿನ ನಮ್ಮ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಕಡೂರು ಜನತೆಗೆ. ಅನ್ನಪೂರ್ಣ ಥಿಯೇಟರ್ ಎದುರುಗಡೆ ಇದೆ. ಕಡೂರಿನ ಎಲ್ಲ ಮಹಾಜನತೆ ಈ ಬೇಕ್ರಿಗೆ ಬರಬೇಕು, ಎಲ್ಲ ಥರದ ಸ್ವೀಟ್ಗಳನ್ನ ತಿಂದು ಎಂಜಾಯ್ ಮಾಡಬೇಕು. ಇನ್ನೊಂದು ವಿಶೇಷತೆ ಏನಂದರೆ ಈ ಬೇಕ್ರಿದು ಕೇವಲ ಇಪ್ಪತ್ತು ನಿಮಿಷದಲ್ಲಿ ನಿಮಗೆ ಯಾವ ಕೇಕ್ ಬೇಕು, ಯಾವ ಥರ ಕೇಕ್ ಬೇಕು, ಯಾವ ಶೇಪಲ್ಲಿ ಬೇಕು ಅದನ್ನು ಇಮಿಡಿಯೇಟಾಗಿ ಮಾಡ್ಕೊಡೋ ಅಂಥ ಈ ಕಲೆ ಇವ್ರಿಗೆ ತುಂಬ ಚೆನ್ನಾಗಿ ಒಲ್ದಿದೆ.
ನೀವೇನಾದ್ರೂ ಕಡೂರಿಗೆ ಬಂದ್ರೆ ಮಿಸ್ ಮಾಡದೆ the cake ಅರೋಮಾಗೆ ವಿಸಿಟ್ ಮಾಡಿ. ಇಲ್ಲಿನ ತಿನಿಸುಗಳು ನಿಮ್ಮ ನಾಲಿಗೆಗೆ ಹೊಸ ರುಚಿಯ ಸ್ಪರ್ಶವನ್ನ ನೀಡೋದ್ರಲ್ಲಿ ಎರಡು ಮಾತಿಲ್ಲ. ತಿನಿಸುಗಳ ಗುಣಮಟ್ಟ, ಶುಚಿತ್ವದ ಬಗ್ಗೆ ಯಾವುದೇ ಅನುಮಾನ ಇಲ್ಲದೆ ನಿಮಗಿಷ್ಟ ಆಗೋ ತಿಂಡಿ ತಿನಿಸುಗಳನ್ನ ಸವಿಬಹುದು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.